ಗುರು ಇದು ಯಾವ ರೋಡ್ ಇದು? ಕಿತ್ತೋಗಿರೋ ರೋಡು. ನಾ ಎಷ್ಟು ದಿನದಿಂದ ನೋಡಕತ್ತೀನಿ, ಇದೇ ಐತೆ ಗುರು ರೋಡ್ ಇದು, ಸ್ವಲ್ಪನೂ ಸರಿಯಾಗಿಲ್ಲ. ರಾಜಕಾರಣಿ ಬಗ್ಗೆ ಹತ್ರ ನಾ ಮಾತಾಡೋಕೆ ಹೋಗಲ್ಲ, ಅಂದರೆ ತ ಪಾಲಿಟಿಕ್ಸ್ ಅಂತ ನಾ ಮಾತಾಡೋಕೆ ಹೋಗಲ್ಲ. ಎಷ್ಟು ದಿನ ರೋಡ್ ಇದು ಇದೇ ಥರ ಐತದು. ನಾನೆಲ್ಲ ಮೊನ್ನೆ ಇದು ಎಲ್ಲ ಸೈಡಿಗೆ ಆ ಕಡೆ ಈ ಕಡೆ ಕ್ಲೀನ್ ಮಾಡತ್ತದ ನೋಡಿ, ಏನೋ ಒಂದು ಸ್ವಲ್ಪ ರೋಡ್ ಹಾಕ್ತಾರ ಅನ್ಕೊಂಡೆ, ಏನಿಲ್ಲ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ರೋಡಕ್ಕೆ ಅದು ಮಣ್ಣು ಕ್ಲಿಯರ್ ಮಾಡಿ ಹೋಗ್ಬಿಟ್ರು ಅಷ್ಟೇ ಅವರು. ನಾನೆಲ್ಲೋ ಸ್ವಲ್ಪ ಟಾವ ಅಟ್ಲೀಸ್ಟ್ ಅದು ಗುಂಡಿ ಬಿದ್ದಿರೋ ರೋಡಿಗೆ ಆದ್ರೆ ಟಾರ್ ಹಾಕ್ತಾರ ಅನ್ನೋ ಅನ್ಕೊಂಡೆ. ನೋಡ್ಬೋದು ಅಲ್ಲಿ ಮುಂದೆ ಹೆಂಗೆ ಧೂಳು ಕಾಣತೈತೆ ಅಂತೇಳಿ. ಬಾ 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 ಬಾ, ಏನು ವರ್ಕ್ ಇದು ಏನು ಕಾಣಿಸೈತಲ್ಲ ಕೆಂಪು ರೋಡು, ಇದನ್ನ ಅಷ್ಟೊಂದು ಸ್ವಲ್ಪ ಜೆ ಸಿ ಬಿಲೆ ಅಂದರು. ಏನೋ ನಾನೇನೋ ಡಾಂಬರ್ ಹಾಕ್ತಾರ ಅನ್ಕೊಂಡಿದ್ದೆ ಒಂದು ಸ್ವಲ್ಪ. ಬಾ, ಈ ಥರ ಐತಿ ಅವನು. ಅದು ಏ ಶ್ವಾಸಕೋಶ ಏನಾಗ್ಬೇಕು ಹೇಳ್ರಿ ನಮ್ಮದು. ಅದಕ್ಕೆ ನೀರು ಹೊಡ್ಯಾಕತ್ತಾರ ಧೂಳು ಆಗ್ಬಾರ್ದು ಅಂತೇಳಿ. ಇಂಥ ಕಚಡ ಈ ರೋಡ್ ಹಾಕಿ ಅದಕ್ಕೆ ತೂತು ಬಿದ್ದೋದು. ಆ ರೋಡ್ ಮಾತ್ರ ಏನೂ ಸರಿಯಾಗಲಿಲ್ಲ. ನೀರು ಹೊಡೆದು ಹೋಗೋದು ಅಷ್ಟೇ, ನೀರು ಹೊಡೆದು ಹೋಗೋದು, ಅದು ತೂತು ಬಿದ್ದೋಗಿ ಹೋಗ್ರು ಅದೆಲ್ಲ. ಆ ಮಳೆ ನೀರು ನಿಂತು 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 ಧೂಳ ನೋಡ್ರಿ ಇಲ್ಲಿ. ಈ ಹಳ್ಳಿಯ ಜನ ನೋಡ್ಬೋದು ಇಲ್ಲಿ ಮಣ್ಣೆಲ್ಲ ಆ ಮನೆ ಒಳಗೆ ಅಡುಗೆ ಮಾಡಿ ಇಟ್ಟಿರ್ತಾರ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಅದು ಹೆಂಗೆ ಆಗ್ಬಾರ್ದು ಹೇಳ್ರಿ ಅವ್ರಿಗೆ, ಮನೆ ಒಳಗಿದ್ದವ್ರಿಗೆ. ಸ್ಕೂಲು ಸ್ಕೂಲನ್ನು ಬಿದ್ದೋಗಿತ್ಬಿಟ್ರಿ ಅದು. ಸ್ಕೂಲ್ ಬಗ್ಗೆ ಮಾತಾಡಲ್ಲ. ನೋಡ್ಬೋದಿಲ್ಲ ಅಕ್ಕಪಕ್ಕ ಎಲ್ಲ ಎಷ್ಟು ಮನೆ ಅದಾವು, ಸೀದಾ ಮನೆಯೊಳಗೆ ನುಗ್ಗೋದಿದು. ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ಹತ್ರ ಇರೋರು ಈ ಏರಿಯಾದಲ್ಲಿ ಕಮೆಂಟ್ ಹಾಕ್ರಪ್ಪ. ಏನು ಹಾಕ್ತೀರ ಅದು ನಿಮಗೆ ಬಿಟ್ಟದ್ದು. ಬಟ್ ರೋಡ್ ಮಾತ್ರ ಹೆಂಗೈತೆ ಅಂತೇಳಿ ಒಂದು ಸ್ವಲ್ಪ ಕಮೆಂಟ್ ಹಾಕ್ರಿ. ಯಾಕಪ್ಪ ಅಂದ್ರೆ ಇದು ವೈಡ್ ಆ್ಯಂಗಲ್ ಆಗಿರ್ತೈತಿ, ಅದಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲೇನೋ ಗೊತ್ತಿಲ್ಲ. ಬಟ್ ರಿಯಾಲಿಟಿಯಾಗಿ ಇಲ್ಲಿ ಬರ್ರಿ ಒಂದ್ಸರಿ ನೋಡ್ರಿ ಯಾವ ಥರ ರೋಡ್ ಐತೆ ಅಂತೇಳಿ. ಕಚಡ ಕಚಡ ರೋಡ್ ಇದು. ಇಲ್ಲಿ ಯಾರು ಗರ್ಭಿಣಿ ಗಿರ್ಭಿಣಿ ಏನಾರು ಒಂದು ಸ್ವಲ್ಪ ಅಸ್ತವ್ಯಸ್ತ ಯಾರು ಬಂದ್ರೆ ಪಕ್ಕ ಹೊಗೆ ಅಂತದ್ದು ಹೇಳ್ಬೋದು. ಯಾಕಂದ್ರೆ ರೋಡ್ ಹಂಗೈತೆ. ಅದ್ರ K S R T C ನೋಡ್ಬೋದು ಇಲ್ಲಿ ಬರ್ರ ಬರ್ರ ಅಂತ ಬರ್ತಾರೆ. ಇಂಥ ಇಷ್ಟು ನೋಡ್ಬೋದು. ಈ ಥರ ರೋಡ್ ಅನ್ನೋದು ಹಾಳಾದ್ರೂ ಗಾಡಿ ಮಾತ್ರ ಸ್ಲೋ ಬರಲ್ಲ ಇಲ್ಲಿ, ಬರ್ರನ ಬರ್ತಾರ. ಅದಕ್ಕೆಲ್ಲ ಫೈವ್ ಸ್ಟಾರ್ ನಂದು. ನೋಡ್ಬೋದು ಇದು ಪ್ಯಾಚ ತುಂಬ್ಕೊಂಡೋಗ್ಯಾವ ಈ ರೋಡ್ನೇ ಮಾತ್ರ. ವೈಬ್ರೇಷನ್ ವೈಬ್ರೇಟರ್ ಬೇಡ, ಬಡ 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 ಅಂತೈತಿ ಎಲ್ಲ ಮೈಯಾಗೆಲ್ಲ ದಗ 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 ಅಂತೈತಿ. ಮೂಳೆ ಏಳ್ನೂರ ಆರು ಏಳ್ನೂರ ಎಂಟು ಮೂಳೆ ಅದಾವಲ್ಲ, ಎಲ್ಲ ವೈಬ್ರೇಷನ್ ಆಗ್ಬೇಕು ನೋಡ್ರಿ ಈ ರೋಡ್ನೇ ಬಂದ್ರೆ.
ಯಪ್ಪ, ಸೈಡಿಗೆ ಹೋಗೋಣ. ನಮ್ದವರು ಅಟ್ಲೀಸ್ಟ್ ಆಫ್ ರೋಡಿಂಗ್ ಬೈಕ್ ಅಂತ ಅಲ್ಲಿದು ಕಂಪ್ಲೀಟಾಗಿ, ಬಟ್ ಈ ಬೈಕಿಗೆ ಇಷ್ಟು ಇದು ಆಗತೈತಿ. ಇಂಥ ಇಂಥ ರೋಡ್ನಾಗೆಲ್ಲ ಎಕ್ಸ್ಪಲ್ಸ್ ಹಿಮಾಲಯಗಳು ತಗೊಂಬರೋ ಕಷ್ಟ ಜನ, ಮಾಮೂಲಿ ಜನ ಓಡಾಡೋ ರೋಡಲ್ಲಿದು, not for basic ಜನ, ನಾರ್ಮಲ್ ಜನ ಓಡಾಡೋಂಥ ರೋಡ್ ಅಲ್ಲಿದು. ಏನಿದ್ರು ಆಫ್ ರೋಡ್ರ್ ಬರ್ಬೇಕಿಲ್ಲೆಲ್ಲ, ಫೋರ್ ಬೈ ಫೋರ್ ತಗೊಂಡು ಇಂಥವು ಇರ್ತಾವಲ್ಲ ಕಾರ್ಗಳು, ಅವ್ರು ಅವ್ರು ಬರ್ಬೇಕಿಲ್ಲೆಲ್ಲ ಈ ರೋಡ್ನ್ಯಾಗ. ಆದರೆ ಇಲ್ಲೊಂದು ಸರಿ ಇಲ್ಲಿ ಆಕ್ಸಿಡೆಂಟ್ ಆಗೈತಿ ಈ ಈ ಜಾಗದಾಗ. ಟ್ರಕ್ ಟ್ರಕ್ನಾಗೆ ಸರಿಯಾಗಿ ಕಾರ್ನ ಸರಿಯಾಗಿ ಗುದ್ದಿದ್ದ ನನ್ನ ಕಣ್ಮುಂದನ, ಬ್ಯಾಡದು. ಬಟ್ ಅಂತ ಏನು ಮೇಜರಾಗಿ ಆಗಿದ್ದಿಲ್ಲ, ಮೈನರ್ ಹೊಡೆತ ಬಿದ್ದದ್ದು ಒಂದು ಸ್ವಲ್ಪ ಕೆಲವೊಬ್ಬರಿಗೆ ಗಾಯ ಆಗಿದ್ವು. ಆಸ್ಪತ್ರೆಗೆ ಕೂಡ ಕರ್ಕೊಂಡು ಹೋಗಿದ್ರು. ಕಾರ್ ಮಾತ್ರ ಫುಲ್ ಜಖಮ್ ಆಗಿತ್ತು, ಮುಂದೆ ಬಾಡಿ ಎಲ್ಲ ಬಾನೆಟ್ ಗಿನೆಟ್ ಎಲ್ಲ ಸರಿಯಾಗ ನಜ್ಜು ಗುಜ್ಜಾಗಿತ್ತು. ಹಂಗಾಗಿತ್ತು ಈ ರೋಡ್ನಾಗ. ಹಂಗೈತೆ ಗುರಿ ರೋಡ್ ಇದು, ಏನು ಸುಮ್ಮನೆ ಅಲ್ಲ, ಇವೆಲ್ಲ ಡೇಂಜರಸ್ ರೋಡ್ ಇವೆಲ್ಲ ನೋಡಿಲ್ಲ. ರೆಡಿ ನಿಂತೈತದು. ಜಸ್ಟ್ ಫಾರ್ ಜೋಕ್, ಸೀರಿಯಸ್ ತಿಳ್ಕೊಬೇಡ್ರಿ. ಆಂಬುಲೆನ್ಸ್ ಮಾತ್ರ ನಾಳಿತ್ತು ಇದ್ರ ಬಗ್ಗೆ ಎಲ್ಲ, ರೋಡ್ ಬಗ್ಗೆ ಎಲ್ಲ. ಹ್ಞೂ ಸರಿ ಬರ್ರಪ್ಪ ಹೋಗೋಣ. ಇಂಥ ರೋಡ್ನಾಗೆಲ್ಲ ನಾನು ಸ್ಪ್ಲೆಂಡರ್ ಬೈಕ್ ತಗೊಂಡು ಓಡಾಡ್ತಿದ್ದೆ. ಈಗೇನೋ ಈ ಬೈಕ್ ಬಂದೈತಿ, ಫಸ್ಟ್ ವಾರ ಹೋಗ್ತಾ ಇರೋದು ಈ ಬೈಕ್ನೇ ನಾನು ನಮ್ಮೂರಿಗೆ. ಹಾಂ, ಈಸಿ ಅಲ್ಲ ಟ್ರಾವೆಲ್ ಮಾಡೋದು, ಭಾಳ ಕಷ್ಟ ಐತಿ. ಅಥವಾ ಇಂಥ ರೋಡ್ನೇ ಮಾತ್ರ ಭಾಳ ಕಷ್ಟ ಐತಿ ಇನ್ನು. ಅದ ಸಣ್ಣ ಪುಟ್ಟ ಬೈಕ್ಗಳು, ಇಂಥ ಬೈಕ್ಗಳೆಲ್ಲ ಭಾರಿ ಸ್ಟ್ರಗಲ್ ಅನ್ಭವಿಸ್ಬೇಕು ಇಂಥ ರೋಡ್ನಾಗೆಲ್ಲ. ಅರ್ಧ ಹಾಳ ರೋಡ್ ಹಾಳಾಗೈತೆ ಅಂತಂದು ಹೇಳ್ಬೋದು. ಹಗರಿ ಬೊಮ್ಮನಹಳ್ಳಿ ಟು ಯಾವ್ದು ಮರಮನಹಳ್ಳಿ ನಡುವೆ ಭಾಳ ಹಾಳಾಗೈತಿ, ಸರಿ ಇಲ್ಲ ರೋಡು ಅಷ್ಟು. Highway patrol one one two. ಹ್ಞೂ ಗೌರ್ಮೆಂಟ್ನವರು ಯೋಚನೆ ಮಾಡ್ಬೇಕು. ಯಾಕಪ್ಪ ಹೆಲ್ಮೆಟ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ಏನೇನಿಲ್ಲ, ಅದಕ್ಕೆಲ್ಲದಕ್ಕೂ ಫೈನ್ ಹಾಕ್ತೀರಿ. ನೋಡ್ಬೋದು ಇಲ್ಲಿ ರೋಡ್ ಹೆಂಗಾಗೈತಿ, ಇದಕ್ಕೆ ಯಾರು ಫೈನ್ ಹಾಕ್ಬೇಕು, ಯಾರಿಗೆ ಫೈನ್ ಹಾಕ್ಬೇಕು ನೀವೇ ಹೇಳ್ರಪ್ಪ ತಿಳಿದಂಥವ್ರು.
ಬರ್ರಿ, ಇಲ್ಲಿ ಬೊಮ್ಮನಹಳ್ಳಿ ಬಂತು. ಆ ಗೇಟ್ ಹಾಕೋದ್ರಾಗ ಪಾರಾಗ್ಬೇಕು ಗುರು, ಇಲ್ಲಪ್ಪ ಅಂದ್ರೆ ಪಕ್ಕ ಒಂದು ಹದಿನೈದು ನಿಮಿಷ ಇಲ್ಲಿ ನಂದು ಹೊಗೆ ಹಾಕ್ಕೊಂಡು ಬರ್ತೈತಿ. ಇಲ್ಲಿ ಹದಿನೈದು ನಿಮಿಷ ನನ್ನ ಹತ್ತತ್ರ ಇಟ್ಟಿಗೆ ಹತ್ರ ಹೋಗ್ಬಿಡ್ತೇನೆ ನಾನು. ಆ ಹದಿನೈದು ನಿಮಿಷ ಇಲ್ಲೇ ಹೊಗೆ ಹಾಕ್ಕೊಂಡ್ಬಿಡ್ತೈತೆ ನಂದು. ಬರೋ ಮುಂದೆ ಅಷ್ಟ ಸಾಕು ಸಾಕಾಕತಿ. ಈ ಹಗರಿ ಬೊಮ್ಮನಹಳ್ಳಿ ರೈಲ್ವೆ ಗೇಟು ಎಷ್ಟು ತಲೆ ತಿಂತೈತಿ ಅಂದ್ರೆ ನನಗೆ ಟೈಮ್ ವೇಸ್ಟ್ ಇದು. ಇಷ್ಟು ಅಗಲ ರೋಡ್ ಐತಿ, ಹೈವೇ ರಾಷ್ಟ್ರೀಯ ಹೆದ್ದಾರಿದು. ಅಟ್ಲೀಸ್ಟ್ ಫ್ಲೈಓವರ್ ಮಾಡೋ ಗುರು ಇದನ್ನ. ಇನ್ ಫ್ಯೂಚರಲ್ಲಿ ಡಬಲ್ ಟ್ರ್ಯಾಕ್ ಆದಂದ್ರೆ ಭಯಂಕರ ಟ್ರಾಫಿಕ್ ಇದು. ಅಷ್ಟು ನನಗನ್ಸಿದಂಗೆ ಈ ಒಂದು ರೂಟ್ನಾಗ ಅಷ್ಟು ಟ್ರೈನ್ಗಳು ಓಡಾಡದೆ ಇರ್ಬೋದು, ಬಟ್ ಫ್ಯೂಚರಲ್ಲಿ ಇದು ಒಳ್ಳೆ ಬಿಸ್ನೆಸ್ ಇದು ಇದು ಟ್ರ್ಯಾಕು. ಯಾಕಪ್ಪ ಅಂದ್ರೆ ನಿಮಗೆ ನೇರವಾಗಿ ದಾವಣಗೆರೆ ಹತ್ತತ್ರ ಇದು ಜಾಯಿಂಟ್ ಆಕತಿ ಇದು. ಹೊಸಪೇಟೆ ಟು ದಾವಣಗೆರೆ, ದಾವಣಗೆರೆಯಿಂದ ಈ ಕಡೆ ಚಿತ್ರದುರ್ಗಕ್ಕೆ ಒಂದು ರೂಟ್ ಹೋಗೈತಿ, ಈ ಕಡೆ ಮತ್ತು ಅರಸೀಕೆರೆ ಮಾರ್ಗ ಮತ್ತೊಂದು ರೂಟ್ ಹೋಗೈತಿ. ಎರಡಕ್ಕೂ ಭಾರಿ ಅನುಕೂಲ ಐತದೆ, ಎರಡು ರೂಟ್ನಾಗ ಓಡಾಡಿಸ್ಬೋದು ಟ್ರೈನ್ಗಳ್ನ. ಸೊ ಅಂಥ ರೋಡು ಇದಕ್ಕೆ ಫ್ಲೈಓವರ್ಗಳು ಆಗ್ಬೇಕು ಕಂಪಲ್ಸರಿ. ಇಲ್ಲಪ್ಪ ಅಂದ್ರೆ ಭಾಳ ತಲೆನೋವು ಇದು. ಒಂದೊಂದ್ಸರಿ ಟ್ರಾಫಿಕ್ ಜಾಮ್ ಆದ್ರೆ ಭಯಂಕರ ಗಾಡಿಗಳು ನಿಂತಿರ್ತಾವೆ ಲೈನ್ ಹಿಡಿದು. ಹತ್ತತ್ರ ಒಂದು ಐದುನೂರು ಮೀಟ್ರ್ವರೆಗೂ ಗಾಡಿಗಳು ನಿಂತಿರ್ತಾವೆ. ಅವರು ಎಲ್ಲ ಪಾಸ್ ಆಗ್ಬೇಕಂದ್ರೆ ಅರ್ಧ ತಾಸು ಬೇಕು. ಯಾಕಪ್ಪ ಅಂದ್ರೆ ಅದೇ ಟೈಮ್ನಾಗ ಸ್ಕೂಲು ಅವೆಲ್ಲ ಬಿಡ್ತಾ ಇರ್ತಾವೆ, ಭಯಂಕರ ಟ್ರಾಫಿಕ್ ಅಲ್ಲಿ ಮಾತ್ರ ನಾನು ನೋಡ್ದಂಗೆ. ಇದನ್ನೆಲ್ಲ ಯೋಚನೆ ಮಾಡೋಕು ರೈಲ್ವೆ ಡಿಪಾರ್ಟ್ಮೆಂಟು ಪ್ಲಸ್ ಲೋಕಲ್ ಆಡಳಿತ ಇರೋಂಥವ್ರು. ಇದ್ರ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ. ಸೊ let's go. ಇಲ್ಲೇನೋ ಮಾಡಾಕತ್ತಾರ, ಇದು ಯಾಕನ್ನೋ ಗೊತ್ತಿಲ್ಲ ಇಲ್ಲಿವರೆಗೂ ನನಗೆ. ಸುಮ್ಮನೆ ಕಟ್ಟಾಕತ್ತಾರ ಅಷ್ಟೇ ಇದನ್ನು. ಏನಿವೆ ಇಲ್ಲೇ ನೋಡ್ಬೋದು, ಎಲ್ಲ ಎಲೆಕ್ಟ್ರಿಫೈಡ್ ಆಗತೈತಿ. ನಮ್ಮ ಸೈಡೆಲ್ಲ ಎಲೆಕ್ಟ್ರಿಫೈಡ್ ಆಗ್ಬಿಟ್ಟೈತಿ. ಇಲ್ಲಿ ಈಗ ಇದು ಮಾಡಾಕತ್ತಾರ ಎಲೆಕ್ಟ್ರಿಫೈಡ್. ಆಲ್ರೆಡಿ ಪೋಲ್ಗಳೆಲ್ಲ ಹಾಕಿದಾರ. ಇದ್ರ ಜೊತೆ ಸಖತ್ ಡೇಂಜರ್ ಆಗಿರ್ಬೇಕು, ಭಾರಿ ಕೇರ್ಫುಲ್ ಆಗಿರ್ಬೇಕು. ಮುಂದೆ ಸರಿಯಾಗಿ ಹೊಂಟ್ರೂ ಹಿಂದಿಂದ ಅದು ಕಳ್ಸ್ಕೊಂಡ್ ಬಿದ್ದು ಬಿಡ್ತೈತಿ ಟ್ರಾಲಿ. ಭಾಳ ಸರಿ ಆಗೈತಿ. ಅವಾಗ ನನ್ನ ಹತ್ರ ಫೇಸರ್ ಬೈಕ್ ಇತ್ತು, ಯಮಾ ಫೇಸರು. ಆ ಯಮಾ ಬೈಕು ತಗೊಂಡು ತಗೊಂಡು ಬ್ಯಾಡ ನನ್ನ ಪರಿಸ್ಥಿತಿ ಅದು. ಅದ್ರಾಗ ಸೆಕೆಂಡ್ ಹ್ಯಾಂಡೇ ತಗೊಂಡಿದ್ದೆ. ಓ ಅದ್ರ ಪರಿಸ್ಥಿತಿ ಬೇಡ ಬಾಬಾ. ಏನೋ ಸ್ಪಾಟ್ ಹೋಲು ಹತ್ತತ್ರ ಹಗರಿ ಬೊಮ್ಮನಹಳ್ಳಿ ರೋಡ್ ಮಾತ್ರ ಯಪ್ಪ ಯಪ್ಪ. ಹಗರಿ ಬೊಮ್ಮನಹಳ್ಳಿ ಟು ಮರಮ್ನಹಳ್ಳಿ ದೊಡ್ಡ ನಮಸ್ಕಾರ ಈ ರೋಡಿಗೆ. ಇದು ಒಂದೇ ಅಲ್ಲ, ನಾನು ಆ ಕಡೆಯಿಂದ ಕೊಪ್ಪಳ, ಕೊಪ್ಪಳದಿಂದ ಆ ಕಡೆ ಮುಂಡ್ರಿಗಿ, ಮುಂಡ್ರಿಗಿಯಿಂದ ಈ ಕಡೆ ಬರ್ಬೇಕಂದ್ರೆ ಅದು ತಲೆನೋವು ಗುರು. ಅಲ್ಲಿ ಹೂವಿನಡಗಲಿಂದ ಹತ್ತತ್ರ ಮೈಲಾರ, ಮೈಲಾರ ದಾಟಿ ರೋಡ್ ಸರಿ ಇಲ್ಲ. ಅದು ಯಾವ ರೆಡಿ ಆಗ್ತೈತೆ ದೇವರೇ ಬಲ್ಲ. ಅದು ಹತ್ತತ್ರ ಅದು ರಾಜ್ಯ ಹೆದ್ದಾರಿನ ಅನ್ಸ್ತೈತೆ ಅದು ನನ್ನ ಒಂದು ತಿಳುವಳಿಕೆ ಪ್ರಕಾರ.
ಹೂವಿನಡಗಲಿ, ಹೂವಿನಡಗಲಿಂದ ಮೈಲಾರ, ಮೈಲಾರದಿಂದ ಗುತ್ಲ, ಗುತ್ಲದಿಂದ ರಾಣೆಬೆನ್ನೂರು ಈ ಕಡೆ ಅದು ರಾಜ್ಯ ಹೆದ್ದಾರಿನ ಅದು ಅದು ಪಡಪಟ್ಲ ಬ್ಯಾಡ ಅದ್ರದ್ದು ರೋಡಿಂದು. ರೋಡ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹತ್ತತ್ರ ಹಗರಿ ಬೊಮ್ಮನಹಳ್ಳಿನ ಬಂದ್ಬಿಟ್ಟು ನಾನು. ಊರು ಇಲ್ಲಿಂದ ಬರೋಬ್ಬರಿ ಇನ್ನೂ ಒಂದು ಒಂದೂವರೆ ತಾಸು ಐತೆ ಅನ್ಸತಿ, ಒಂದೂವರೆ ಎರಡು ತಾಸು ಇಲ್ಲಿಂದ ಏನು ಹಗರಿ ಬೊಮ್ಮನಹಳ್ಳಿಯಿಂದ ಎರಡು ತಾಸು ರೋಡ್ ನಮ್ಮದು. ಟೋಟಲ್ ಮೂರು ತಾಸು ಮೂರು ಕಾಲು ತಾಸು ಆಕತಿ ನಮ್ಮ ಮನೆ ಮುಟ್ಬೇಕಂದ್ರೆ. ಅಲ್ಲಿವರೆಗೆ ಏನೋ ಒಂದು ಒಡಗುಟ್ಕಂತ ಹೋಗ್ಬೇಕಲ್ಲ ಗುಣ ಗುಣ ಅಂತೇಳಿ ಮಾತಾಡ್ಕೊತ ಹೊಟ್ಟೇನಿ. Let's go. ಸದ್ಯ ಪುಣ್ಯಕ್ಕಿನ್ನೂ ಗೇಟ್ ಹಾಕಿಲ್ಲ, ಆರೆಂಜ್ ಐತೆ ಆರೆಂಜ್. ಅಲ್ಲಿ ರೆಡ್ ಬಿದ್ರೆ ಮಾತ್ರ ಗೇಟ್ ಹಾಕ್ಬಿಡ್ತಾನ ತಡ ಇಲ್ದಂಗೆ. ಟಣ್ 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 ಅಂತ ಹೊಡ್ಕೊಂತೈತಿ, ಪಟಕನ ಗೇಟ್ ಹಾಕೇ ಬಿಡ್ತೈತಿ. ಅಷ್ಟರೊಳಗೆ ಎಸ್ಕೇಪ್ ಆಗ್ಬೇಕು ನಾನು. ಹಗರಿ ಬೊಮ್ಮನಹಳ್ಳಿ ಸ್ವಾಗತ.